ನಮಸ್ತೆ ಎಲ್ಲರಿಗೂ. ನಾನು ಈ ವಿಡಿಯೋದಲ್ಲಿ ನಿಮಗೆ ರಾಯರು ಹೂ ಪ್ರಸಾದವನ್ನು ಮನೆಯಲ್ಲಿ ಕೊಡಬೇಕು ಎಂದರೆ ಯಾವ ಶ್ಲೋಕವನ್ನು ನೆನೆದು ಹೇಳಬೇಕು ಎಂದು ತಿಳಿಸಲು ಬಂದಿದ್ದೇನೆ. ಈ ಶ್ಲೋಕವನ್ನು ಹೇಳಿದರೆ ಖಂಡಿತವಾಗಿಯೂ ರಾಯರು ನಿಮಗೆ ಹೂ ಪ್ರಸಾದವನ್ನು ಕೊಡುತ್ತಾರೆ. ಬರೀ ಶ್ಲೋಕ ಹೇಳಿದರೆ ಸಾಲದು, ತಮ್ಮ ಮನಸ್ಸಿನಲ್ಲಿ ಭಕ್ತಿ ಶ್ರದ್ಧೆ ಎಲ್ಲವನ್ನೂ ಇಟ್ಟುಕೊಂಡು ಭಕ್ತಿಯಿಂದ ಪೂಜೆ ಮಾಡಬೇಕು. ರಾಯರು ತಮ್ಮ ಭಕ್ತರಲ್ಲಿ ಅವರಿಗೆ ಎಷ್ಟು ಭಕ್ತಿ ಇದೆ, ಅವರ ಮೇಲೆ ಎಷ್ಟು ನಂಬಿಕೆ ಇದೆ ಎಂದು ಪರೀಕ್ಷಿಸುತ್ತಾರೆ, ನೋಡುತ್ತಾರೆ. ರಾಯರನ್ನು ನಂಬಿ ಭಕ್ತಿಯಿಂದ ನಿಮ್ಮ ಮನಸ್ಸಿನಲ್ಲಿ ಯಾವ ಕೆಲಸ ಆಗಬೇಕು ಅಂತ ಇರುತ್ತದೋ ಅದನ್ನು ಸಂಕಲ್ಪ ಮಾಡಿಕೊಂಡು ಈ ಶ್ಲೋಕವನ್ನು ರಾಯರ ಮುಂದೆ ಹೇಳಿದರೆ ಖಂಡಿತವಾಗಿಯೂ ನಿಮಗೆ ರಾಯರು ಪ್ರಸಾದದ ಮೂಲಕ ಆ ತೀರ್ಮಾನವನ್ನು ನೀಡುತ್ತಾರೆ. ಜೀವಂತ ದೈವರಾದ ಸಾರ್ವಭೌಮರಾದ ರಾಯರನ್ನು ನೆನೆದು ನೀವು ಯಾವುದೇ ಕೆಲಸಕ್ಕೆ ಕಾರ್ಯಕ್ಕೆ ಕೈ ಹಾಕಿದರೆ ಅದು ನಿರ್ವಿಘ್ನವಾಗಿ ಆಗುತ್ತದೆ. ರಾಯರು ಜೀವಂತವಾಗಿದ್ದಾಗಲೇ ದೈವರಾದವರು. ಅಂಥ ದೈವರನ್ನು ನೆನೆದು ಯಾವುದೇ ಕೆಲಸ ಮಾಡಿದರೂ ನಮಗೆ ಎಲ್ಲ ಒಳ್ಳೆಯದೇ ಆಗುತ್ತದೆ. ನಮ್ಮ ಮನಸ್ಸು ಶ್ರದ್ಧೆಯಿಂದ ಭಕ್ತಿಯಿಂದ ಕೂಡಿರಬೇಕು ಅಷ್ಟೇ. ಈಗ ಯಾವ ಶ್ರದ್ಧೆಯಿಂದ ರಾಯರನ್ನು ನೆನೆದು ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಶ್ಲೋಕವನ್ನು 11 ಬಾರಿ ಹೇಳಿದರೆ ರಾಯರು ನಿಮಗೆ ಹೂ ಪ್ರಸಾದವನ್ನು ನೀಡುತ್ತಾರೆ.
ಭಕ್ತಿ
ಅದು ಯಾವ ಶ್ಲೋಕವೆಂದು ನೋಡೋಣ ಬನ್ನಿ. ಶ್ರೀತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಗಂ ಸುರತರು ಸರ್ವರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನಶರಣ್ಯಮಂ ನೌಮಿ ಕಾರುಣ್ಯಪೂರ್ಣಂ ಕುರುರುಣ ಪರಿಹಾರಂ ತಾತ ಮೇ ರಾಘವೇಂದ್ರ. ಓಂ ನಮೋ ರಾಘವೇಂದ್ರಾಯ ನಮಃ. ಈ ರೀತಿ ರಾಯರನ್ನು ನೆನೆದು ಈ ಶ್ಲೋಕವನ್ನು 11 ಬಾರಿ ಹೇಳಿ.
ಸ್ವೀಕರಿಸಿದ್ದೀನಿ.
ಈಗ ರಾಯರು ಪ್ರಸಾದವನ್ನು ಹೇಗೆ ಕೊಡುತ್ತಾರೆ ಎಂದು ನೀವೇ ನೋಡಿ.
ಖುಷಿಯಾಗಿದೆ ಅನ್ನೋದಾದರೆ ಒಂದು ತುಳಸಿ ಪ್ರಸಾದನಾಗಲಿ, ಹೂ ಪ್ರಸಾದನಾಗಲಿ ಕೊಟ್ಟು ಅನುಗ್ರಹಿಸಪ್ಪ.
ಈ ದೃಶ್ಯವನ್ನು ಕಣ್ತುಂಬಿಸಿಕೊಳ್ಳಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ರಾಯರು ತನ್ನ ಭಕ್ತರಿಗೆ ಹೂ ಕೊಡುವ ದೃಶ್ಯ ನೀವೇ ನೋಡಬಹುದು. ರಾಯರು ಯಾವ ರೀತಿ ಹೂವನ್ನು ಕೊಟ್ಟಿದ್ದಾರೆ ತಮ್ಮ ಭಕ್ತರಿಗೆ ಎಂದು.
ಧನ್ಯೋಸ್ಮಿ ಗುರುಗಳೇ. ಧನ್ಯೋಸ್ಮಿ ಗುರುಗಳೇ.
ರಾಯರನ್ನು ನಂಬಿದರೆ ಯಾವುದೇ ಕೆಲಸವೂ ಆಗದೇ ಇರುವುದಿಲ್ಲ, ಎಲ್ಲ ಕೆಲಸವೂ ಆಗುತ್ತದೆ. ಭಕ್ತಿ ಮತ್ತು ಶ್ರದ್ಧೆ ತುಂಬ ಮುಖ್ಯ. ವಿಡಿಯೋ ಇಷ್ಟವಾದರೆ, ನಿಮಗೆ ಮಾಹಿತಿ ಸಿಕ್ಕಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ರಾಘವೇಂದ್ರಾಯ.
ಯಾರು ಹೊಸದಾಗಿ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.